ಹೇಳ್ರಿ. ನಾನು ನಾನು ವೀರಭದ್ರೇಶ್ವರ ಸುಂದಾಳ ಗ್ರಾಮದ ತಾಲೂಕರ ಜಿಲ್ಲಾ ಬೀದರಲ್ಲಿನ ಅರ್ಚಕರು.
ಏನು ಹೆಸರು?
ನನ್ನ ಹೆಸರು ವಿಶ್ವನಾಥ ಸ್ವಾಮಿ ಮಠದೇವರು. ಆದ್ರೆ ಆ ವೀರಭದ್ರೇಶ್ವರ ಅಪಾರ ಮಹಿಮ. ಆ ವೀರಭದ್ರೇಶ್ವರ ಭೂಮಿಯೆಲ್ಲ ಅವತಾರ ತಕೊಂಡು ಹುಟ್ಟಿನ ದಕ್ಷ ಬ್ರಹ್ಮನ ವಧ ಮಾಡೋ ಸಲುವಾಗಿ. ಆದ್ರೆ ಆದಿ ಅನಾದಿ ಕಾಲದಿಂದಲೂ ಒಂದು ನೂರು ಅಡಿ ಒಳಗ ಉಯ್ಯಾರದಲ್ಲಿ ವೀರಭದ್ರೇಶ್ವರ ಅಲ್ಲಿ ಕುಂತಿದ್ದಾನೆ. ಸಾಕಷ್ಟು ಭಕ್ತರು ಜನರು ಬರ್ತಾರೆ ಅಲ್ಲಿ. ಏನೇನೋ ಅವ್ರ ಮನಸ್ಸಿನ ಬಯಕೆಗಳು ಅವ್ರು ಕೇಳ್ಕೊಂಡು ಹೋಗ್ತಾರ. ಆ ವೀರಭದ್ರೇಶ್ವರ ಅಪಾರ ಶಕ್ತಿಗಳು ಅಂತ ದೇವರು. ಆದ್ರೆ ಅವ್ರಿಗೆ ಬೇಡಿದೆಲ್ಲ ವರ ಕೊಟ್ಟಾನ. ಇಲ್ಲಿವರೆಗೆ ಬಹಳಷ್ಟು ಜನರು ಬರ್ತಾ ಇದ್ರು ಸರ್ ಅಲ್ಲಿಗೆ ನಮ್ದು ವೀರಭದ್ರೇಶ್ವರ ಟೆಂಪಲ್ಕ ಸುಂದಾಳ ಗ್ರಾಮದಾಗ. ಈಗ ಆ ವೀರಭದ್ರೇಶ್ವರ ಟೆಂಪಲ್ದಾಗ ಪ್ರತಿ ತಿಂಗಳ ದಾಸೋಹ ಕಾರ್ಯಕ್ರಮ, ದಿನ ಡೈಲಿ ಭಜನಾ ಕಾರ್ಯಕ್ರಮ, ಮತ್ತು ಅಮಾವಾಸ್ಯೆಗೆ ದಾಸೋಹ ಕಾರ್ಯಕ್ರಮ, ಹುಣ್ಣಿಗೆ ದಾಸೋಹ ಕಾರ್ಯಕ್ರಮ, ಮತ್ತು ಡೈಲಿ ಶಾಶ್ವತ ರುದ್ರಾಭಿಷೇಕ, ಮೂರು ಸಲ ರುದ್ರಾಭಿಷೇಕ ಭಾಳಷ್ಟು ಪವರ್ಫುಲ್ ಅದ. ಇಲ್ಲಿವರೆಗೆ ಭಾಳಷ್ಟು ಎಲ್ಲ ಆಂಧ್ರ ಮತ್ತು ಮಹಾರಾಷ್ಟ್ರ, ಕರ್ನಾಟಕ, ದೂರ ದೂರ ಪ್ರದೇಶದಿಂದ ಎಲ್ಲ ಅಲ್ಲಿಗೆ ಬೆಂಗಳೂರು, ಮೈಸೂರು ಈ ಕಡೆಯಿಂದೆಲ್ಲ ಜನರು ಬಂದು ಆ ವೀರಭದ್ರೇಶ್ವರ ಅವ್ರಿಗೆ ಮನಸ್ಸಿಗೆ ಬಂದಿಂದ ಬೇಡ್ಕೊಂಡು ಅವರಿಗೆ ಓ ಅವರಿಗೆ ಆ ಸತ್ಯವಂತ ವೀರಭದ್ರೇಶ್ವರ ಬೇಡಿದು ಕೊಟ್ಟಾನ. ಇಲ್ಲಿವರೆಗೆ ಇಲ್ಲಿ ತನಕ ನಡೆದಿದೆ ಕಾರ್ಯಕ್ರಮ.
ಯಾರಿಗೆ ಇಂಥ ಒಂದು ಮಹಿಮೆ ಯಾರು ನಡ್ಕೊಂಡ್ರೆ ಯಾರು ಭಕ್ತಿಲಿಂದ ಅವ್ರಿಗೆ ಆಗ್ಯದ.
ಹಾಂ, ಆಗ್ಯದ.
ಯಾರು ಇದು ಮಾಡ್ತೀನಿ ಅಂತ ಮಾಡಲಿಲ್ಲ ಅವ್ರಿಗೆ ಶಿಕ್ಷೆ ಆಗಿದೆ ಅಂತದ್ದು ಯಾವ್ದಾರ
ಹಾಂ, ಶಿಕ್ಷೆ ಕೊಟ್ಟನಲ್ಲ ಅವ್ರಿಗೆ, ಭಾಳಷ್ಟು ಶಿಕ್ಷೆ ಕೊಟ್ಟನ ದೇವರು. ಆ ಅಂತೆಂಥವ್ರಿಗೂ ಕೊಟ್ಟನ ಭಾಳಷ್ಟು.
ಎಂಥವ್ರು ಯಾರ್ಯಾರಿಗೆ ಕೊಟ್ಟಾನ ಅಂಥವ್ರು? ಹಾಂ
ಆ ಜಾಗದಾಗ ಏನೇನು ಏನೇನೋ ಅವ್ರಿಗೆ ಭಾಳಷ್ಟು ಕಷ್ಟ ಆಗ್ಯದ.
ಹಾಂ ಇಲ್ಲ ಹೆಸರು ಹೇಳ್ಬೇಡ್ರಿ, ಸುಮ್ಮನೆ ಹಿಂಗೆ ಅಂದಾಜು ಏನಾಗ್ಯದ ಅವ್ರಿಗೆ, ಹೆಂಗೆ ಕೊಟ್ಟಾನ ಶಿಕ್ಷೆ?
ಮತ್ತೆ ಬಂದು ಅವರು ಆ ದೇವರಿಗೆ ಅವ್ರಿಗೆ ಏನಾಗ್ಯದ ಸರ್, ಆ ಜಾಗದಾಗ ಒಂದು ಭಾಳ ದಿವಸಗಳದ್ದು ನಾನು ಮಾಡ್ತಾ ಮಾಡ್ತಾ ಒಂದು ಕಾರ್ಯಕ್ರಮ ಮಾಡ್ತಾ ಅಲ್ಲಿ ನೂರೊಂದಿನ ಮಾನ ಮಾಡ್ತಾ ದೇವರಿಗೆ ಒಪ್ಕೊಂಡು ಅಂತ ಹೇಳಿ ಮಾಡಿದ್ರು.
ಹಾಂ ಹಾಂ
ಆದ್ರೆ ಆ ಜಾಗದಾಗ ಸುಂದರ ವೀರಭದ್ರೇಶ್ವರ ಮಂದಿರದಾಗ ಒಂದು ಬಾವಿ ಅದ. ಆ ಬಾವಿದಾಗ ಹುಟ್ಟು ಹುಡುಗ ಬಿದ್ದಾವ. ಎಷ್ಟು ಹುಡುಗ ಅವ ನೋಡಿದ್ರ ಹನ್ನೆರಡು ವರ್ಷ ಹುಡುಗ ಬಿದ್ದಾನ, ಆದ್ರೆ ಅವ ಸಾಯಿಲ್ಲ ಅಷ್ಟು ಪ ಆಗ ಗೊತ್ತಾಯ್ತು ಅವ್ರಿಗೆ ಯಾರಿಗೆ ಅಂತಂದ್ರೆ, ಅಯ್ಯಪ್ಪ ವೀರಭದ್ರೇಶ್ವರ ನಮ್ಗೆ ಭಾಳಷ್ಟು ನಮ್ಗೆ ಕಾಪಾಡ್ದಪ್ಪ, ನಮ್ಗೆ ತಪ್ಪಾಗ್ಯದಂತ. ಆಗ ಚಲೋ ಬೇಡ.
ಯಾವ ಜಾತ್ರೆ ಆಗ್ತದೆ? ಜಾತ್ರೆ
ಜಾತ್ರೆ ನಮ್ಮಲ್ಲಿ ಮೇ ತಿಂಗಳದಾಗ ಜಾತ್ರೆ ಆಗ್ತದೆ ವೀರ ಮೇ ತಿಂಗಳದಾಗ ಜಾತ್ರೆ ಆಗ್ತದೆ ವೀರಭದ್ರೇಶ್ವರ.
ಮೇ ತಿಂಗಳದಾಗ ವೀರದರ್ಶ ಜಯಂತಿ ಕಾರ್ಯಕ್ರಮ ಆಗ್ತದೆ.
ಹಾಂ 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 ದೊಡ್ಡ ಕಾರ್ಯಕ್ರಮ, ಏಳು ಸಪ್ತ ಕಾರ್ಯ
ಹಾಂ, ಈ ಪ್ರತಿ ತಿಂಗಳು ಭಜನ್ ಕಾರ್ಯಕ್ರಮ ದಾಸೋಹ ಯಾವಾಗ ಆಗ್ತದೆ? ಪ್ರತಿ ತಿಂಗಳು ಯಾವ ಯಾವ ಇದಕ್ಕಾಗ್ತದೆ?
ಪ್ರತಿ ತಿಂಗಳ ಅಮಾವಾಸ್ಯೆ ದಿನ, ಅಮಾವಾಸ್ಯೆ ದಿನ ಪ್ರತಿ ತಿಂಗಳ ಅಮಾವಾಸ್ಯೆ ದಿನ ಆಗ್ತದೆ ಸರ್.
ಅಮಾವಾಸ್ಯೆ ದಿನ ಆಗ್ತದೆ. ಹಾಂ, ಜಾತ್ರೆಗೆಲ್ಲ ಬೇರೆ ಬೇರೆ ಕಡೆ ಜನ ಬರ್ತಾರೆ.
ಹಾಂ, ಭಾಳ ಜನರು ಬರ್ತಾರೆ ಜಾತ್ರೆಗೂ.
ಹ್ಞೂ ಜೀವಂತ ಶಕ್ತಿ ಹೆಂಗೆ ನಿಮ್ಮ ಅನುಭವ ನಿಮ್ಗೆ ಹೆಂಗಾಯ್ತು ಅಲ್ಲಿ?
ಹತ್ತು ಹದಿನೈದು ಸಾವಿರ ಪಬ್ಲಿಕ್ ಇರ್ತದೆ. ಆ ನಮಗೆ ಸರ್ ಅಲ್ಲಿ ನೋಡ್ರಿ, ಇಲ್ಲಿವರೆಗೆ ನಾನು ಹದಿನೇಳು ವರ್ಷ ಆಯ್ತು ಅದೇ ಜಾಗದಾಗ ಸೇವೆ ಮಾಡ್ತಾ ಇದ್ದೀನಿ.
ಹ್ಞೂ
ಇಲ್ಲಿವರೆಗೆ ದೇವರು ಕೂಡ ನನಗೆ ಬೇಡಿದ ಕೊಟ್ಟನು. ಇಲ್ಲಿವರೆಗೆ ನನಗೆ ಏನೂ ಕಮ್ಮಿ ಇಕ್ಕಿಲ್ಲ ದೇವರು.
ಆ ಗುಡಿದಾಗ ಮಲ್ಕೋತೀರ ರಾತ್ರಿ?
ಹಾಂ ಹಾಂ ಸೇವೆ ಮಾಡ್ತಾನೆ ಇರ್ತಾನೆ ದೇವರು.
ಹಾಂ, ಆ ಗುಡಿದಾಗ ಯಾರಿಗೆ ಅನುಭವ ಏನಾರ ಆಗಿದೆ ನಿಂಗೆ ಶಕ್ತಿ ಹಿಂಗೆ ಓಡಾಡಿಂದು ಹಿಂಗೆ ಏನಾರ?
ಶಕ್ತಿ ಓಡಾಡಿದ ಬಹಳಷ್ಟು ಶಕ್ತಿ ಅದ ರೀ ಅಲ್ಲಿ.
ಹಾಂ,
ಹಾಂ, ಆಗ್ಯದ. ಆ ದೇವರಿಗೆ ಯಾರು ಇದು ಮಾಡಿನವರಲ್ಲ, ಎಷ್ಟೋ ಮಂದಿ ಅವನ ಬಳಿ ಏನದ ಯಾವನ ಬಳಿ ಏನದ ಅಂತ ಹೇಳಿ ಎಷ್ಟೋ ಜನರು ಅಂದಾರ. ಆದ್ರೆ ಅವ್ರಿಗೆ ಶಿಕ್ಷೆ ಕೊಟ್ಟು ಬಿಟ್ಟನ್ರಿ. ಆದ್ರೆ ಅವ್ರು ನಾವು ಹೆಸರು ನಮ್ಗೆ ಹೇಳೋಕ್ಕಾಗಲ್ಲ.
ಧನ್ಯವಾದ ಧನ್ಯವಾದ.
ಓ ಅವರಿಗೆ ಹೆಸರು ಹೇಳೋಕ್ಕಾಗಲ್ಲ. ಭಾಳಷ್ಟು ಶಿಕ್ಷೆ ಕೊಟ್ಟು ಇದು ಪತ್ನಿ ಗಿಡ ಅದ್ರಿ ಇದು.
ಇದೇನಾರ ಕೈದಾಗಿಂದು? ಹಾಂ ಹಾಂ, ಅಲ್ಲಿ ಹೋಗಿ ಹಸ್ತತ್ರಿ ಮಠದಾಗ.
ಹಾಂ.